ಮಹಿಳಾ ಉದ್ಯೋಗಿಗಳಿಗೆ ಗುಡ್ ನ್ಯೂಸ್: 26 ವಾರ ವೇತನ ಸಹಿತ ರಜೆ, 50ಕ್ಕೂ ಹೆಚ್ಚಿನ ಮಂದಿ ಕೆಲಸ ಮಾಡುವ ಸ್ಥಳದಲ್ಲಿ ಶಿಶುವಿಹಾರ ಸೌಲಭ್ಯ ಕಡ್ಡಾಯ. 50 ಅಥವಾ ಅದಕ್ಕಿಂತ ಹೆಚ್ಚು ಉದ್ಯೋಗಿಗಳು ಕೆಲಸ ಮಾಡುವ ಸ್ಥಳದಲ್ಲಿ ಪ್ರತ್ಯೇಕವಾಗಿ ಅಥವಾ ಇತರ ಸಾಮಾನ್ಯ ಸೌಲಭ್ಯಗಳ ಜೊತೆಗೆ ಶಿಶುವಿಹಾರದ ಸೌಲಭ್ಯವನ್ನು ಒದಗಿಸುವುದನ್ನು ಕಡ್ಡಾಯಗೊಳಿಸಲಾಗಿದೆ ಎಂದು ಕೇಂದ್ರವು ಹೇಳಿದೆ. ಲೋಕಸಭೆಯಲ್ಲಿ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದಂತಹ ಕಾರ್ಮಿಕ ಮತ್ತು ಉದ್ಯೋಗ ಸಚಿವ ಡಾಕ್ಟರ್ ಮನ್ಸುಖ್ ಮಾಂಡವೀಯ, ಹೆರಿಗೆ ಪ್ರಯೋಜನ ಕಾಯ್ದೆ 1961ರಲ್ಲಿ ತಿದ್ದುಪಡಿ ಮಾಡಿದ ನಂತರ ಮಹಿಳಾ ಉದ್ಯೋಗಿಗಳು 26 ವಾರಗಳ ವೇತನ ರಜೆಯನ್ನ ಪಡಿತಾ ಇದ್ದಾರೆ ಎಂದು ತಿಳಿಸಿದ್ದಾರೆ. ಕೆಲಸ ಮತ್ತು ಕುಟುಂಬದ ಜವಾಬ್ದಾರಿಗಳ ನಡುವೆ ಸಮತೋಲನವನ್ನ ಉತ್ತೇಜಿಸಲು ವಿವಿಧ ಕಾಯ್ದೆಗಳನ್ನು ಹಲವಾರು ತಿದ್ದುಪಡಿಗಳನ್ನು ಮಾಡಲಾಗಿದೆ. ಹೆರಿಗೆ ಸೌಲಭ್ಯ ಕಾಯ್ದೆ 1961ಕ್ಕೆ ತಿದ್ದುಪಡಿಯನ್ನ ತಂದ ನಂತರ ಮಹಿಳಾ ಉದ್ಯೋಗಿಗಳು 26 ವಾರಗಳ ವೇತನ ಸಹಿತ ರಜೆಯನ್ನ ಪಡಿತಾ ಇದ್ದಾರೆ. 3 ತಿಂಗಳ ಒಳಗಾಗಿ ಮಗುವನ್ನ ಕಾನೂನುಬದ್ಧವಾಗಿ ದತ್ತು ತೆಗೆದುಕೊಳ್ಳುವ ಸರ್ಕಾರಿ ವಲಯದಲ್ಲಿ ಕೆಲಸ ಮಾಡುವ ಮಹಿಳೆಗೆ 3 ತಿಂಗಳ ವೇತನ ಸಹಿತ ರಜೆಯನ್ನ ನೀಡಲಾಗ್ತಾ ಇದೆ. ಗರ್ಭಪಾತದ ಸಂದರ್ಭದಲ್ಲಿ 6 ವಾರಗಳ ವೇತನ ಸಹಿತ ರಜೆಯನ್ನ ನೀಡಲಾಗ್ತಾ ಇದೆ ಎಂದು ಕೇಂದ್ರ ಸಚಿವರು ಈ ಮೂಲಕ ತಿಳಿಸಿದ್ದಾರೆ. ಇದು ಕೂಡ ಅನೇಕ ಮಹಿಳೆಯರಿಗೆ ಸಹಾಯವಾಗಿದೆ ಅಂತಾನೆ ಹೇಳಬಹುದು. ಮಹಿಳಾ ಉದ್ಯೋಗಿಗಳಿಗೆ ಇದೊಂದು ಗುಡ್ ನ್ಯೂಸ್ ಆಗಿದೆ. 26 ವಾರಗಳ ಕಾಲ ವೇತನ ಸಹಿತ ರಜೆ, 50ಕ್ಕಿಂತ ಹೆಚ್ಚಿನ ಮಂದಿ ಕೆಲಸ ಮಾಡುವ ಸ್ಥಳದಲ್ಲಿ ಶಿಶುವಿಹಾರ ಸೌಲಭ್ಯವನ್ನ ಕೇಂದ್ರ ಕಡ್ಡಾಯಗೊಳಿಸಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.